ಹೋಗುವ ರಂಗ ಆಡ ಹೋಗುವ. ಆ ಆ ಆ ಆ ಸ್ತುತಿಸಿ ಅಂಬುನಿಧಿಯಾತ್ಮಜೆಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾದಾಂಬುಜಗೆ ಪೊಡಮಡುತ ವರ್ಣಿಪೆನಿ ಕಥಾಮೃತವ. ಒಂದು ದಿನ ವೈಕುಂಠದಲ್ಲಿ ಹರಿಚಂದದಿಂದ ಆ ಆ ಆ ಆ ಒಂದು ದಿನ ವೈಕುಂಠದಲ್ಲಿ ಹರಿಚಂದದಿಂದಿರೆ ಒಡನೆ ಓಲಗ.
ಓಲಗದಿಂದ ಮೆರೆಯುತ್ತಲಿದ್ದ ಅತ್ಯಾನಂದದಿಂದ ಮೆರೆಯುತ್ತಲಿದ್ದ ಅತ್ಯಾನಂದದಿಂದ. ಆ ಆ
ಪರಮ ಪಾವನವಾದ ವೈಕುಂಠ ಲೋಕವಿದು. ಯಾವುದೇ ಕುಂದುಕೊರತೆಗಳು ಇಲ್ಲಿ ಇಲ್ಲ. ಪ್ರಪಂಚದಲ್ಲಿ ಎಲ್ಲರೂ ಭಕ್ತಿಯಿಂದ ಧರ್ಮದಿಂದ ನಡೆಯಬೇಕು ಅಂತಾದ್ರೆ ಸಾತ್ವಿಕ ಗುಣ ಎನ್ನುವುದು ಅವರ ಜೊತೆಯಲ್ಲೇ ಇರಬೇಕಾಗ್ತದೆ. ಲಕ್ಷ್ಮೀ ರಮಣನಾಗಿ ಶೇಷ ಶಯನನಾಗಿ ಪಾಲ್ಗಡಲಲ್ಲೇ ನಾನೇ ವಾಸವಾಗಿದ್ದೇನೆ. ಬಿಳಿ ಎನ್ನುವುದು ಶಾಂತಿಯ ಸಂಕೇತವಾಗಿದೆ. ಆದ ಕಾರಣದಿಂದಲೇ ತೆರೆಯ ಮೇಲೆ ಹರಿಯುತ್ತಿರುವಂತಹ ತೆರೆಗಳು ಬರುತ್ತಿರುವಂತಹ ದೃಶ್ಯವನ್ನು ನೋಡಿದ್ರೆ ಬಿಳಿ ಬಣ್ಣದಿಂದಲೇ ಕಾಣಿಸ್ತಾ ಇದೆ. ಧರ್ಮೋ ರಕ್ಷತಿ ರಕ್ಷಿತಃ.
ತಿಳಿಯದ ಅಪರಾಧವನ್ನು ಗೈದೀಯೇ, ಉಳುವುದು ಕುಲಕೋಟಿ ಎನ್ನುತ್ತ ಅಳುವ ನೃಪತಿಯ ನೆಗಹಿ ನುಡಿದನ್ ಒಲವಿನಿಂದ ಅಪರಾಧವನು.
ಸ್ವಾಮಿ, ನನ್ನಿಂದ ಅಚಾತುರ್ಯ ನಡೆದು ಹೋಯಿತು. ಬೇಟೆಗೆ ಹೋದ ಮಕ್ಕಳು.
ಪ್ರಭಾವತಿಯರ ಸಹಿತ ವೈಭವದಿ ರಾಜ್ಯವ ಪೊರೆದ ಜನವ. ಆ ಆ
ಜೈ ನಮೋ ಪರಮೇಶ್ವರ, ಕಾಪಾಡು ತಂದೆ ಕಾಪಾಡು. ಹಾಲು ಹರಿಯುವ ನಾಡು, ಜೇನು ಸುರಿಯುವ ನಾಡು, ಸುಖ ಸಂಪತ್ತು ತುಂಬಿದ ನಾಡು ಯಾವುದು ಅಂತ ಕೇಳಿದ್ರೆ ನಮ್ಮದಾದಂತಹ ಉಜ್ಜಯಿನಿ ದೇಶ. ಈ ಕರ್ಮ ಪ್ರಪಂಚದಲ್ಲಿ ಕಾಣಿಸಿಕೊಳ್ಬೇಕು.
ಇವನೆಂದು ಬೇತಾಳನು ನಯದಿ ಬೀಳಿದನು. ಕಪಟಿಗ ಮುನಿಯ ನಂಬಲು ಬೇಡ. ಕೊಂದಿ ಭಜನಪನೂರ್ವರಿಗೊಂದಿ ಕಡಿಮೆಯುವು ಎನ್ನುತ್ತಲಿ 24 ಸಲಗೆಲಿ.
ಅಯ್ಯ, ನನ್ನನ್ನು ಹೆಗಲಿನಲ್ಲಿ ಹೊತ್ತುಕೊಂಡು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಒಂದಲ್ಲ ಎರಡಲ್ಲ 24 ಬಾರಿ ನಿನಗೆ ಕಥೆಯನ್ನು ಹೇಳಿದೆ.
ಒಳ್ಳೆ ಒಳ್ಳೆಯ ಕಥೆಗಳು, ಬೇತಾಳನಿಂದ ಹೇಳಲ್ಪಟ್ಟ ಕಥೆಗಳು, ಬೇತಾಳ ಕಥೆಗಳು.
ಹೌದು,
ಕೊನೆಯ ಕಾಲಕ್ಕೆ ನೀನು ಪ್ರಶ್ನೆ ಕೇಳುವುದು, ನಾನು ಅದಕ್ಕೆ ಉತ್ತರಿಸುವುದು, ನೀನು ಮತ್ತೊಮ್ಮೆ ಹೋಗಿ ಮರವನ್ನು ಸೇರಿಕೊಳ್ಳುವುದು.
ಕೇಳಿದೆ. ಹೌದು, ಹೆಗಲಿನಿಂದ ಜಾರುವುದು, ಮರ ಏರುವುದು.
ಈಗ ಲೆಕ್ಕ ಮಾಡುವುದಕ್ಕೆ ಹೋದ್ರೆ 24 ಬಾರಿ ನಿನ್ನನ್ನು ನಾನು ಹೊತ್ತುಕೊಂಡು ಬಂದದ್ದಾಯ್ತು.
ಹೌದು.
ಇನ್ನು ಪುನಃ ಹೋಗುವುದು ಅಲ್ಲಿಗೆ ಮರಕ್ಕೆ.
ಎಲ್ಲಿಗೆ? ಇಲ್ಲ, ಇಲ್ಲಿ ಅದು ನಿನಗೊಂದು ಕಥೆಯನ್ನು ಹೇಳುತ್ತೇನೆ.
ಮತ್ತೆ ಇನ್ನು 25ನೇ ಕಥೆ ಸರಿ.
25ನೇ ಕತೆ. ಈ ಕಥೆಯನ್ನು ನೀನು ಸರಿಯಾಗಿ ಕೇಳಿಸಿಕೊಳ್ಳಬೇಕು. ಕತೆ ಹೇಳುವಾಗ ಕೇವಲ ಒಂದು ಹೂಂಗುಟ್ಟುವುದು ಮಾತ್ರ, ಮಧ್ಯದಲ್ಲಿ ಬಾಯಿ ಹಾಕಿ ಮಾತಾಡಬಾರ್ದು.
ಮಧ್ಯದಲ್ಲಿ ಪ್ರಶ್ನೆ ಕೇಳಲಿಕ್ಕಿಲ್ಲ.
ಇಲ್ಲ.
ಶರಣು
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಜಯ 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 ಜಯ.
ಧರಣಿಪತಿ ಕಳಮುನಿಯ ಶಿರವರಿದವನ ಮುಗಿದಿದೆಯ ಹರೆಗದಿ ಸುಖ ಸಂಪತ್ತಿಗಳು ಒದಗಿತು ನಿರೆದಂತೋಷವೇ ಬರಬೇಡ ನೆನಪ. ಧರಣಿಪತಿ ಕಳಮುನಿಯ ಶಿರವರಿದವನ ಮುಗಿದಿದೆಯ.
ಕಂದ ವಿಕ್ರಮಾದಿತ್ಯ, ಮೆಚ್ಚಿದೆ ಕಂದ ಮೆಚ್ಚಿದೆ. ಭೂಭಾರಕನಾಗಿ ಮೆರೆಯಬೇಕೆಂದು ಆಶಿಸಿದ್ದಂತ ಕಾಪಾಲಿಕನ ಶಿರವನ್ನು ಕಡಿದು ಲೋಕ ಕಲ್ಯಾಣವನ್ನೇ ಮಾಡಿದ್ದಿ ಕಂದ. ಈವರೆಗೂ ಕೂಡ 99 ಚಕ್ರವರ್ತಿಗಳ ತಲೆಯನ್ನು ಕಡಿದು 100ನೇ ಶಿರವನ್ನಾಗಿ ನಿನ್ನನ್ನೇ ಕೊಂದು ನನ್ನನ್ನು ಒಲಿಸಿಕೊಂಡು ಭೂಭಾರಕನಾಗಿ ಮೆರೆಯಬೇಕೆಂದು ಮನ ಮಾಡಿದ್ದಾತ ಆತ. ಆದರೆ ಆತನ ಶಿರವನ್ನು ಕಡಿದು ಲೋಕಕ್ಕೆ ಸನ್ಮಂಗಳವನ್ನುಂಟು ಮಾಡಿದ್ದಿ. ನಿನ್ನೆದುರಲ್ಲಿ ಪ್ರತ್ಯಕ್ಷಳಾಗಿ ಬಂದಿದ್ದೇನೆ. ನಿನಗೇನು ಬರಬೇಕು ಕೇಳಿಕೋ, ಅನುಗ್ರಹಿಸುತ್ತೇನೆ.
ಜಯ ಜನನಿ.
ಮಿತ್ರರೇ, ನಮ್ಮ ಉದ್ಯೋಗ ಏನು?
ಕಳ್ಳತನ,
ಚೋರರು, ಚೋರರು, ಕಳ್ಳರು ಎಲ್ಲವನ್ನು ಹೇಳ್ತಾ ಇದ್ದಾರೆ.
ತಸ್ಕರರು
ಇದಕ್ಕೆಲ್ಲ ಕಾರಣ ಯಾರು?
ಯಾರು?
ನಾವಾಗೆ ಮಾಡಿಕೊಂಡದ್ದಲ್ಲ.
ಅಲ್ವೇ ಅಲ್ಲ.
ಇದು ದೊಡ್ಡವರು ದುಡಿದರೂ ಸಂಬಳ ಕೊಡ್ಲಿಕ್ಕೆ ಆಸೆ ಆಗ್ತದೆ, ಹೌದಲ್ಲ?
ಹೌದೌದು,
ಆದ ಕಾರಣವೇ ನಾವು ಈ ಕೆಲಸಕ್ಕೆ ಇಳಿದವರು. ಆದ ಕಾರಣ ಎಲ್ಲ ಸಂಗ್ರಹ ಮಾಡಿದ್ದೇವೆ. ಆದ್ರೆ ಈಗ ಸ್ವಲ್ಪ ಸಮಯ ಆಯ್ತು, ಈ ಕೆಲಸಕ್ಕೆ ನಾವು ಇಳಿಯದೆ.
ಹೌದೌದು,
ಆದ ಕಾರಣವೇ ಎಲ್ಲ ತಂದಿಟ್ಟದ್ದು ಎಲ್ಲ ಮುಗಿಯಿತು.
ಮುಗಿದು ಹೋಗಿದೆ.
ಇನ್ನು ಶೇಖರಣೆ ಆಗಬೇಕು.
ಹೌದೌದು.
ಈಗ ನಾವು ಸಂಪಾದನೆ ಮಾಡಬೇಕಿದ್ರೆ ಹಗಲು ಬಿಟ್ಟು ರಾತ್ರಿ ನಮ್ಮ ಉದ್ಯೋಗ ಮಾಡಬೇಕು. ಉದ್ಯೋಗ ಮಾಡ್ಬೇಕಿದ್ರೆ ಮಾಡಿಟ್ಟದೆಲ್ಲ ಮುಗಿದ ಮೇಲೆ ಸ್ವಲ್ಪ ತುಂಬಿಸಬೇಡುವ. ಆದ ಕಾರಣವೇ ಕೇಳ್ತಾನೆ ನಿಮ್ಮ.
ಹರನೇ ಶಂಕರನೇ, ಪರಮಾತ್ಮ, ಎತ್ತರವಾದಂತಹ ಬಂಡೆ ಕಲ್ಲಿನಂತೆ ಕುಳಿತು ನಿನ್ನನ್ನು ಆರಾಧಿಸಿ ಪೂಜಿಸಿ ಭಜಿಸಿ ಮೆಚ್ಚಿಸಿದಕ್ಕೆ ನೀನು ಕೊಟ್ಟಂತಹ ಪ್ರಸಾದವೇ ತಂದೆ. ಪರಮೇಶ್ವರ, ಒಂದು ಸಂದರ್ಭದಲ್ಲಿ ಉಜ್ಜಯಿನಿಯಲ್ಲಿ ವಿಕ್ರಮಾದಿತ್ಯ ಏನು ಹೇಗೆ ಎತ್ತು ಎನ್ನುವ ಹಾಗೆ ಕೇಳಿದ್ರೆ ಪ್ರತಿಯೊಬ್ಬರೂ ಕೂಡ ಬೆರಳೆತ್ತಿ ಬೆಟ್ಟೆತ್ತಿ ತೋರಿಸುವುದು ನಮ್ಮನ್ನು. ಅಂತಹ ಒಬ್ಬ ವಿಕ್ರಮಾದಿತ್ಯನಿಗೆ ಈ ಗೊಂಡಾರಣ್ಯದ ಮಧ್ಯದಲ್ಲಿ ಕೈ ಮತ್ತು ಕಾಲುಗಳನ್ನು ಕಳಕೊಂಡು ಹೀನಾಯ ಸ್ಥಿತಿಯಲ್ಲಿ ಹೊರಳಾಡುವಂತಹ ಪರಿಸ್ಥಿತಿ ನನಗೆ ಬಂತೆ. ಆ ಪರಮೇಶ್ವರ, ಅಯ್ಯೋ ಅಯ್ಯೋ!
ಎದಗೆ ಮನೆಯನ್ನು ತೆರೆದೆನು.
ಆ.
ಏನೇ ಬಳಿರೆ ದಾನವತಿ ಸೋಲುತ್ತಲೇ ಮಾನವರ ವಾದನೆ ಪುರ ಹರಣ
ಈ ಗೊಂಡಾರಣ್ಯದಲ್ಲಿ ಜೀವಿಸ್ತಿರುವಂತವನು ಚಂಡಾಸುರ ಎಂಬುದಾಗಿ.
ಸಾಧ್ಯವೇಕೆ ನಿಲ್ಲದು. ನೃಪನೆಂದನು ಸಕಲ ಜರ ಜರ ಸುಖ ಸಂಕಟ ನಿವಾರಣ.
ದೇವ,
ಸಕಲ ಜರ ಜರ ಸುಖ ಸಂಕಟ ನಿವಾರಣ ಕಾರಣ ಅಗದಂತೆ ತರಿದ ಸರ್ವಗುಣಯುತ.
ಸದೇ ಇದ್ರೆ ಶನಿಯ ಮಹತ್ವವು ಲೋಕಕ್ಕೆ ತಿಳಿಯುವುದಿಲ್ಲ ಅಲ್ವೇ? ಅದರಂತೆ ನಿನ್ನ ಮಗಳಾದಂತಹ ಪದ್ಮಾವತಿ
ಪದ್ಮಾವತಿಯನ್ನು ನಿಮಗೆ ಧಾರೆ ಎರೆದು ಕೊಡುವಂತ ಒಂದು ದೊಡ್ಡ ಅದೃಷ್ಟ ನನಗೆ ಒದಗಿ ಬಂತ.
ಅವಳ ಮನಸ್ಸಿನ ಆಶೆಯಂತೆ ದೀಪದ ಸುರಾಗವನ್ನು ಯಾರು ಆಡ್ತಾರೋ ಅವನನ್ನೇ ವರಿಸಬೇಕು ಎನ್ನುವ ಹಾಗೆ ಆಸೆ ಇತ್ತು. ಅದರಂತೆ ನಡೆದು ಹೋಯಿತು.
ಅವಳನ್ನು ನಿಮಗೆ ಒಪ್ಪಿಸಿಕೊಟ್ಟಿದ್ದೆ.
ಕೊನೆಯ ಗಳಿಗೆಯಲ್ಲಿ ಶನಿಯನ್ನು ಪ್ರಾರ್ಥಿಸಿದ ಕಾರಣದಲ್ಲಿ ಕಳೆದುಕೊಂಡಂತಹ ಕಾಲುಗಳು, ಕರಗಳು ಮತ್ತೆ ಸಂಪತ್ತುಗಳು, ಬೊಕ್ಕಸ ಭಂಡಾರಗಳು ಎಲ್ಲವೂ ಕೂಡ ಮರಳಿ ಒದಗಿ ಬಂತು.
ಎಲ್ಲ. ಒದಗಿ ಬಂದದ್ದು ಮಾತ್ರ ಅಲ್ಲ, ಅಧಿಕವಾಗಿ ಲಭಿಸಿದೆ.
ಅದಕ್ಕೆ ಅದು ಶನಿಯ ಪ್ರಭಾವ ಅಲ್ಲವೇ ಎಂಬಲ್ಲಿಗೆ ಶನೀಶ್ವರ ಮಹಾತ್ಮೆ ಎನ್ನುವಂತಹ ಪುಣ್ಯ ಕಥಾಭಾಗವನ್ನು ಈ ಸ್ಥಳದಲ್ಲಿ ಯಾರು ಆಡ್ತಾರೋ, ಆಡಿಸ್ತಾರೋ, ಕೇಳ್ತಾರೋ, ಕೇಳಿಸ್ತಾರೋ ಅಂಥವರೆಲ್ಲರಿಗೂ ಕೂಡ ಶನಿಯ ಅನುಗ್ರಹ ಉಂಟು. ಸರ್ವರು ಕೂಡ ಶನಿಯನ್ನು ಪ್ರಾರ್ಥಿಸಿ ಆರಾಧಿಸಿಕೊಂಡು ಬನ್ನಿ ಎನ್ನುವಲ್ಲಿಗೆ ಪುಣ್ಯ ಕಥಾಮೃತಕ್ಕೆ ಮಂಗಳ ಹಾಡೋಣ. ಭದ್ರಂ ಶುಭಂ ಮಂಗಳ.